ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಬೆಂಕಿ ಹೊತ್ತಿಕೊಂಡಿದೆ, ದಾವಾನಲದಂತೆ ಹೊತ್ತಿಕೊಂಡಿದೆ. ಕಾರಣ ಏನು? ಕಾರಣ ಏನಪ್ಪಾ ಅಂದರೆ, ಅಲ್ಲಿ ಒಬ್ಬ ಮತಾಂಧನಾದಂಥ ಒಬ್ಬ ಶಾಸಕನಿದ್ದಾನೆ. ಮತಾಂಧನಾದಂಥ ಶಾಸಕ ಯಾರು ಅಂತ ಕೇಳಬೇಕು ನೀವು. ಈತ ಒಂದಲ್ಲ ಎರಡಲ್ಲ ಹಲವಾರು ಕ್ರಿಮಿನಲ್ ಆರೋಪಗಳ ಮೇಲೆ ಜೈಲುವಾಸವನ್ನು ಅನುಭವಿಸಿ ಬಂದಂಥವನು. ಕೇವಲ ಮತ್ತು ಕೇವಲ ಉತ್ತರ ಪ್ರದೇಶದ ವಲಸಿಗರು ಈತನಿಗೆ ಮತ ಹಾಕ್ತಾರೆ ಅಂಥೇಳಿ ಮುಂಬೈನಲ್ಲಿ ಈತ ನಿರಂತರವಾಗಿ ಗೆಲ್ಸ್ಕೊಂಡು ಬರ್ತಾ ಇದ್ದಾನೆ, ಚುನಾವಣೆಯಲ್ಲಿ ಗೆದ್ಕೊಂಡು ಬರ್ತಾ ಇದ್ದಾನೆ. ಹೆಸರು ಅಬು ಆಜ್ಮಿ, ಪಕ್ಷದ ಹೆಸರು ಸಮಾಜವಾದಿ ಪಾರ್ಟಿ. ಪಕ್ಷದ ಹೆಸರು ಮತ್ತೆ ಮತ್ತೆ ನಿಮಗೆ ಹೇಳಬೇಕಾಗಿಲ್ಲ, ಏಕೆಂದರೆ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡೋರು ಯಾರಾದರೂ ಇದ್ದರೆ ಅದು ಒಂದು ಸಮಾಜವಾದಿ ಪಾರ್ಟಿ ಆಗಿರುತ್ತೆ, ಇಲ್ಲದೇ ಇದ್ದರೆ ಈ ರೀತಿ ಕಾಂಗ್ರೆಸ್ ಪಕ್ಷ ಈ ರೀತಿ ಹೇಳಿಕೆಗಳನ್ನು ಕೊಡುತ್ತೆ. ಇವರಿಗೆಲ್ಲ ಏನಾಗಿದೆ, ಮಹಾರಾಷ್ಟ್ರದಲ್ಲಿ ಛಾವಾ ಎನ್ನುವಂಥ ಸಂಭಾಜಿಯ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆದಮೇಲೆ ಇವ್ರಿಗೆ ಯಾರಿಗೂ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನಿಲ್ಲದ ಹಾಗೆ ಕೆಳಗಡೆ ರಕ್ತಸ್ರಾವ ಆಗ್ತಾ ಇದೆ. ಹೀಗಾಗಿ ಇವರು ಬಾಯಿಯಿಂದ ವಾಂತಿಯನ್ನು ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಈತ ಈ ತನ್ನ ಅಸಹಿಷ್ಣುತೆಯನ್ನು ಸಹಿಸಲಾರದೆ ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಒಂದು ಮಾತು ಹೇಳ್ತಾನೆ, ಈ ಸಿನಿಮಾವಲ್ಲಿ ಕಥೆಯನ್ನು ತಿರುಚಲಾಗಿದೆ, ಇತಿಹಾಸವನ್ನೇ ತಿರುಚಿದ ಸಿನಿಮಾ ಇದು ಛಾವಾ. ಸಂಭಾಜಿಯನ್ನ ಬಹಳ ದೊಡ್ಡ ಹೀರೋನನ್ನಾಗಿ ಬಿಂಬಿಸಲಾಗಿದೆ. ವಾಸ್ತವವಾಗಿ ಹೀರೋ ಇರೋದು ಔರಂಗಜೇಬ. ಔರಂಗಜೇಬ ಇದ್ದಂಥ ಸಂದರ್ಭದಲ್ಲಿ ಭಾರತ ದೇಶವನ್ನು ಸೋನೇಕಿ ಚಿಡಿಯ ಅಂತಿದ್ರು, ಅಂದ್ರೆ ಬಂಗಾರದ ಹಕ್ಕಿ ಅಂತ, ಬಂಗಾರದ ಗುಬ್ಬಿ ಅಂತ ಕರಿತಾ ಇದ್ರು. ಭಾರತದ GDP ಜಗತ್ತಿನ GDP 24% ಇತ್ತು. ಅಷ್ಟೇ ಅಲ್ಲ, ಈ ಔರಂಗಜೇಬು ಹಲವಾರು ದೇವಸ್ಥಾನಗಳನ್ನು ಕಟ್ಟಿಸಿದ್ದಾನೆ. ಆಮೇಲೆ ಭಾರತದ ವ್ಯಾಪ್ತಿಯನ್ನು ಎಷ್ಟು ವಿಸ್ತರಿಸಿಬಿಟ್ಟಿದ್ದ ಅಂದರೆ ಆ ಕಡೆ ಅಫ್ಘಾನಿಸ್ತಾನ, ಈ ಕಡೆ ಬರ್ಮಾದವರೆಗೂ ಭಾರತ ವಿಸ್ತರಿಸಿಕೊಂಡಿತ್ತು. ಇದಕ್ಕೆಲ್ಲ ಕಾರಣೀಭೂತನಾದಂಥವರು ಔರಂಗಜೇಬ. ಆತನನ್ನು ಒಬ್ಬ ಕ್ರೂರಿಯನ್ನಾಗಿ ಈ ಚಿತ್ರದಲ್ಲಿ ಚಿತ್ರಿಸಲಾಗಿದೆ. ಸಂಭಾಜಿ ಮಹಾರಾಜನನ್ನು ಶೂರನನ್ನಾಗಿ ಚಿತ್ರಿಸಲಾಗಿದೆ. ಇದು ಇತಿಹಾಸಕ್ಕೆ ಎಸಗಿದಂಥ ಮಹಾ ದೊಡ್ಡ ಅಪಚಾರ ಅಂತ ಈತ ಹೇಳ್ಬಿಡ್ತಾನೆ. ಹೇಳೋದು ಹೇಳಿದ್ದಾನೆ, ಎಲ್ಲಿ ಹೇಳಿದ್ದಾನೆ? ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಹೇಳಿದ್ದಾನೆ. ಇವತ್ತು ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಜೈ ಶಿವಾಜಿ ಮಹಾರಾಜ್ ಅನ್ಲಾರ್ದೆ, ಜೈ ಭವಾನಿ ಅನ್ಲಾರ್ದೆ ಯಾರೂ ಒಳಗಡೆ ಮಂತ್ರಾಲಯ ಒಳಗಡೆ ಕಾಲಿಡಲ್ಲ. ಮಂತ್ರಾಲಯ ಅಂದರೆ ಅಲ್ಲಿಯ ವಿಧಾನಸಭೆ, ಕಾಲಿಡಲ್ಲ ಯಾರು. ಅಲ್ಲಿಯ ಹಜಾರದಲ್ಲಿ ವಿಧಾನಸಭೆಯ ಅಧಿವೇಶನದ ಕೊಠಡಿಯಲ್ಲಿ ಆಳೆತ್ತರದ ಶಿವಾಜಿ ಮಹಾರಾಜನ ಒಂದು ದೊಡ್ಡದಾದಂಥ ಫೋಟೋ ಇದೆ. ನಮಸ್ಕಾರ ಮಾಡಿ ಬರ್ತಾರೆ. ಬಹುಶಃ ಮೈಸೂರು ಮಹಾರಾಜರ ಫೋಟೋಗಳು ಹೇಗೆ ಒಂದು ಕಾಲದಲ್ಲಿ ಇಡೀ ಕರ್ನಾಟಕದ ಮನೆ ಮನೆಗಳಲ್ಲಿ, ಹಳ್ಳಿಗಳಲ್ಲಿ, ಎಲ್ಲ ಮನೆಗಳಲ್ಲೂ ಗೋಡೆಗಳ ಮೇಲೆ ರಾರಾಜಿಸ್ತಾ ಇದ್ವು, ಆ ರೀತಿ ದೇವರ ಸ್ವರೂಪದಲ್ಲಿ ನೋಡುವಂಥ ಯಾವುದಾದ್ರೂ ರಾಜ ಇದ್ದರೆ ಅದು ಶಿವಾಜಿ ಮಹಾರಾಜ್. ಮಹಾರಾಷ್ಟ್ರದ ಮನೆ ಮನೆಗೆ ಹೋಗಿ ಇವತ್ತಿಗೂ ನೀವು ನೋಡಿ ಶಿವಾಜಿ ಮಹಾರಾಜ್ ಅವರ ಫೋಟೋ ಇರುತ್ತೆ. ಆತನನ್ನು ರಾಜ ಅಂತ ಕರೆಯೋದಿಲ್ಲ, ಆತನನ್ನು ಮಹಾರಾಜ ಅಂತ ಕರೆಯೋದಿಲ್ಲ, ಆತನನ್ನು ದೇವರು ಅಂತ ಭಾವಿಸ್ತಾರೆ ಅಲ್ಲಿಯ ಜನ. ಅಂಥದ್ದರಲ್ಲಿ ಈ ನೀಚ ದುಷ್ಟ ಈತ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟರೆ ಸುಮ್ಮನಿರ್ತಾರ? ದೊಡ್ಡ ಮಟ್ಟದ ವಿವಾದ ಆಗತ್ತೆ. ಎಲ್ಲ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇದೇ ಕುರಿತಾಗಿ ಚರ್ಚೆ ಆಗತ್ತೆ. SamajwadiParty ನಿರಂತರವಾಗಿ ಹಿಂದೂಗಳ ಮೇಲೆ ಯಾವ ರೀತಿ ದಾಳಿ ಮಾಡ್ಕೊಂಡು ಬರ್ತಾ ಇದೆ, ಇವರಪ್ಪ ಅಖಿಲೇಶ್ ಯಾದವ್ ಅವರಪ್ಪ ಯಾವ ರೀತಿ RSS ಕಾರ್ಯಕರ್ತರ ಮೇಲೆ ನರಸಂಹಾರ ಕೆಲಸವನ್ನು ಮಾಡಿದರು ಅನ್ನುವುದು ಎಲ್ಲ ಕಡೆ ಬಿತ್ತರಗೊಳ್ಳತ್ತೆ. ಕೊನೆಗೆ ನಿನ್ನೆ ಏಕನಾಥ್ ಶಿಂದೆ ವಿಧಾನಸೌಧದ ಅಧಿವೇಶನದ ಸಂದರ್ಭದಲ್ಲಿ ಮೇಲ್ಮನೆ ಕೆಳಮನೆ ಎರಡೂ ಕಡೆ ಒತ್ತಡವನ್ನು ತರ್ತಾರೆ, ಒತ್ತಾಯವನ್ನು ತರ್ತಾರೆ. ಈತ ನಮ್ಮ ಶಿವಾಜಿ ಮಹಾರಾಜರಿಗೆ, ಸಂಭಾಜಿ ಮಹಾರಾಜರಿಗೆ ಅಪಚಾರ ಮಾಡಿದ್ದಾನೆ, ಅವರ ಮೂರ್ತಿ ಭಂಜನ ಮಾಡಿದ್ದಾನೆ, ಈತನನ್ನು ತಕ್ಷಣದಿಂದ ಅಮಾನತುಗೊಳಿಸಬೇಕು, ಇಡೀ ಅಧಿವೇಶನದಲ್ಲಿ ಈತ ಒಳಗಡೆ ಕಾಲಿಡಬಾರ್ದು. ಎಲ್ಲರೂ ಕಿರುಚಾಡಲಿಕ್ಕೆ ಶುರು ಮಾಡ್ತಾರೆ, ಘೋಷಣೆಗಳನ್ನು ಕೂಗ್ತಾರೆ ಆತನ ವಿರುದ್ಧ. ಆತನ ಚಿತ್ರವನ್ನೇ ಔರಂಗಜೇಬನ ಚಿತ್ರ ರೀತಿಯಲ್ಲಿ ಚಿತ್ರಿಸಿಕೊಂಡು ಬಹಳಷ್ಟು ಜನ ಶಾಸಕರು, ಮಂತ್ರಿಗಳು ಬಂದಿರ್ತಾರೆ. ಸಭಾತ್ಯಾಗ ಮಾಡ್ತಾರೆ, ಸಭೆಯಲ್ಲಿ ಗಲಾಟೆ ಆಗತ್ತೆ, ಸಭೆಯನ್ನು ಮುಂದೂಡಲಾಗತ್ತೆ, ಮತ್ತೆ ಸಭೆ ಕರೆಯಲಾಗತ್ತೆ. ಕೊನೆಗೆ ಇಡೀ ಬಜೆಟ್ ಅಧಿವೇಶನದಲ್ಲಿ ಈ ಅಬು ಆಜ್ಮಿ ಅನ್ನುವಂಥ ಮತಾಂಧ ದುಷ್ಟ ನೀಚನನ್ನು ಅಮಾನತುಗೊಳಿಸಲಾಗತ್ತೆ. ಈತನ ಇತಿಹಾಸವನ್ನು ಒಂದೇ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಈತ 1973ಕ್ಕೆ ಅವರಪ್ಪನ ಹಿಂದೆ ಮುಂಬೈಗೆ ಬಂದಂಥ ವ್ಯಕ್ತಿ, ಉತ್ತರ ಪ್ರದೇಶದಿಂದ ಈತ ಬಂದಿದ್ದು. ಇವರಪ್ಪ ಭೇಂಡಿ ಬಜಾರ್ನಲ್ಲಿ ಎಂಬ್ರಾಯ್ಡ್ರಿ ಕೆಲಸವನ್ನು ಮಾಡ್ತಾ ಇದ್ದ. ಭೇಂಡಿ ಬಜಾರ್ ಅಂತಂದರೆ ಈ ನಾಗಪಾಡ ಪ್ರದೇಶ ಅಂತ ಇದೆ ಮುಂಬೈನಲ್ಲಿ, ಫಾಕ್ಲೆಂಡ್ ರೋಡ್ ಅಂತ ಕರೀತಾರೆ, ಕಾಮಾಟಿಪುರ ಅಂತ ಒಂದು ಏರಿಯಾ ಇದೆ, ಪ್ರಾಸ್ಟಿಟ್ಯೂಷನ್ ಇರುವಂಥ ಪ್ರದೇಶ ಅದು. ಅತ್ಯಂತ ಹಿಂದುಳಿದ ಪ್ರದೇಶ, ಇಡೀ ದೇಶದ ಎಲ್ಲ ಪ್ರಾಸ್ಟಿಟ್ಯೂಟ್ಸ್ಗಳು ಇರುವಂಥ ಜಾಗ ಅದು. ಅಲ್ಲಿ ಇವರಪ್ಪ ಒಂದು ಗುಡಿಸಲಿನಲ್ಲಿ ಎಂಬ್ರಾಯ್ಡ್ರಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಆವಾಗ ಈತ ಬಂದು ಅವರ ಅಪ್ಪನ ಜೊತೆ ಸೇರಿ ಕೆಲಸ ಮಾಡ್ತಾ ಇರ್ತಾನೆ. ಕಾಲಕ್ರಮೇಣ ಈತ ಮುಂದೆ ಅಪಾಯಿಂಟ್ಮೆಂಟ್ ಸೆಲ್ಲನ್ನು ಶುರು ಮಾಡ್ತಾನೆ. ಅಂದರೆ ಕೆಲಸಗಳನ್ನು ಕೊಡಿಸುವಂಥ ದಂಧೆಯನ್ನು ಶುರು ಮಾಡ್ತಾನೆ. ಸೌದಿ ಅರೇಬಿಯಾಗೆ, ದುಬೈಗೆ, ಕತಾರ್ಗೆ ಎಲ್ಲ ಕಡೆಗೆ ನೌಕರಿ ಕೊಡಿಸ್ತೀನಿ ಅಂತ ದುಡ್ಡನ್ನು ದೋಚೋದು, ಯಾರಿಗಾದ್ರೂ ಕೊಡಿಸ್ಲಿಕ್ಕೆ ಸಾಧ್ಯ ಆದರೆ ಕೊಡಿಸೋದು, ಇಲ್ಲದೇ ಇದ್ದರೆ ಕೊಡಿಸೋದಿಲ್ಲ. ಆ ರೀತಿ ಮಾಡಿ ಗುಳುಂ ರಾಮಯ್ಯನಾಗಿ ಕೆಲಸ ಮಾಡ್ಕೊಂಡು ಇರ್ತಾನೆ. ಮುಂದೆ 1993ರಲ್ಲಿ ಈತನ ಮೇಲೆ ಒಂದು ಕೇಸ್ ಹಾಕಲಾಗತ್ತೆ. ಏನಂದರೆ 1990ರ ಬಾಂಬ್ ಬ್ಲಾಸ್ಟ್ ಆಗ್ತಲ್ಲ, ಮುಂಬೈ ಬಾಂಬ್ ಬ್ಲಾಸ್ಟ್, ಅತ್ಯಂತ ಅಪಖ್ಯಾತಿ ಕುಖ್ಯಾತವಾದಂಥ ಬಾಂಬ್ ಬ್ಲಾಸ್ಟ್ ಅದು. ಇಡೀ ಮುಂಬೈ ನಡುಗಿ ಹೋದಂಥ ಬಾಂಬ್ ಬ್ಲಾಸ್ಟ್ ಅದು. ಆ ಬಾಂಬ್ ಬ್ಲಾಸ್ಟ್ ಸಂದರ್ಭದಲ್ಲಿ ಈತ ಯಾರ್ಯಾರು ಶಂಕಿತರಿದ್ದಾರೋ ಅಂಥವರನ್ನು ಗಡೀಪಾರಾಗಲಿಕ್ಕೆ, ಅಂದರೆ ದೇಶ ಬಿಟ್ಟು ಹೋಗಲಿಕ್ಕೆ ವಿಮಾನದ ಟಿಕೆಟ್ ಮಾಡಿಸಿಕೊಟ್ಟು ಅವರನ್ನು ದೇಶದಿಂದ ಹೊರಗಡೆ ಕಳಿಸಿರ್ತಾನೆ. ಹೀಗಾಗಿ ಈತನನ್ನು ಮುಂಬೈ ಬಾಂಬ್ ಬ್ಲಾಸ್ಟ್ ಕೇಸಿನಲ್ಲಿ 3 ವರ್ಷಗಳ ಕಾಲ ಟಾಡಾ ಕೇಸಿನಲ್ಲಿ ಒಳಗಡೆ ಹಾಕಿರ್ತಾರೆ. ಟಾಡಾ ಕೇಸಲ್ಲಿ ಒಳಗಡೆ ಹೋಗಿ ಬಂದಂಥ ಮನುಷ್ಯ. ಮುಂದೆ 2006ರಲ್ಲಿ ಭಿವಂಡಿಯಲ್ಲಿ ನಡೆದಂಥ ಕೋಮು ಗಲಭೆಯ ಮೂಲ ಸೂತ್ರಧಾರ ಈತನೇ ಅಂತ ಮತ್ತು ಇಬ್ಬರು ಪೊಲೀಸರ ಮೇಲೆ ಮಾಬ್ ಲಿಂಚಿಂಗ್ ಮಾಡಿಸಿದಂಥ ಆರೋಪದ ಮೇಲೆ ಮತ್ತೆ ಈತ ಜೈಲಿಗೆ ಹೋಗ್ತಾನೆ. ಅದಾದ ಮೇಲೆ 2012ರಲ್ಲಿ ಈತ ಪ್ರೊವೊಕೇಟಿವ್ ಸ್ಪೀಚ್ ಮಾಡ್ದ ಅಂತೆ, ಜನರನ್ನು ಕುಮ್ಮಕ್ಕು ಕೊಟ್ಟ, ಕೋಮು ಸೌಹಾರ್ದತೆಗೆ ಧಕ್ಕೆ ತಂದ, ಕೋಮು ದ್ವೇಷವನ್ನು ಹೆಚ್ಚಿಸಿದ ಅಂತ ಮತ್ತೆ ಈತನ ಮೇಲೆ ಕೇಸ್ ಹಾಕಲಾಗತ್ತೆ. ಈ ರೀತಿ ಮಾನದಂಡ ಇದ್ದವರನ್ನು ಈ ಸಮಾಜವಾದಿ ಪಾರ್ಟಿಯವರು ಪಾದ ತೊಳೆದು ಆ ನೀರು ಕುಡಿದು ಅವರನ್ನು ತಮ್ಮ ಪಕ್ಷಕ್ಕೆ ತಗೋತಾರೆ. ಆ ಪಕ್ಷದಲ್ಲಿ ಇರುವಂಥ ಮಾನದಂಡವೇ ಈ ರೀತಿ ಮುಸಲ್ಮಾನರ ತುಷ್ಟೀಕರಣ ಮಾಡಬೇಕು, ಹೈಯೆಸ್ಟ್ ಕ್ರಿಮಿನಲ್ ಕೆಲಸಗಳನ್ನು, ಅಪರಾಧ ಕೃತ್ಯಗಳನ್ನು ಎಸಗಿರಬೇಕು, ಆತ ರೌಡಿ ಶೀಟರ್ ಆಗಿರಬೇಕು, ಅವರಿಗೆ ಆದ್ಯತೆ ಮೇರೆಗೆ ಪಕ್ಷದಲ್ಲಿ ಸ್ವಾಗತಿಸುವಂಥ ಪ್ರಕ್ರಿಯೆ ಸಮಾಜವಾದಿ ಪಾರ್ಟಿಯಲ್ಲಿ ನಡೀತದೆ. ಅದರಲ್ಲೂ ವಿಶೇಷವಾಗಿ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ಮುಸಲ್ಮಾನರಿಗೆ ಸಹಾಯ ಮಾಡುವಂಥ ಲೀಡರ್ ಆಗಿಬಿಟ್ಟಿದ್ರೆ, ಮುಖಂಡನಾಗಿದ್ದರೆ ಆತನಿಗೆ ಇನ್ನಿಲ್ಲದ ಹಾಗೆ ಬೇಡಿಕೆ ಇರುತ್ತೆ ಸಮಾಜವಾದಿ ಪಾರ್ಟಿಲಿ. ಏಕೆಂದರೆ ಅಖಿಲೇಶ್ ಯಾದವ್ ಮೂರನ್ನೂ ಬಿಟ್ಟು ನಿಂತಹ ವ್ಯಕ್ತಿ. ಆತ ಯಾವ ಮಟ್ಟಿಗೆ ರಾಜಕಾರಣಕ್ಕೆ ಇಳಿದ್ಬಿಟ್ಟಿದ್ದಾರೆ ಈಗ ಅಂದರೆ, ಆತನನ್ನು ಮೂಲೋತ್ಪಾಟನೆ, ರಾಜಕೀಯದಿಂದ ಮೂಲೋತ್ಪಾಟನೆ ಮಾಡದೆ ಹೋದರೆ ಉತ್ತರ ಪ್ರದೇಶಕ್ಕೆ ಉಳಿಗಾಲವಿಲ್ಲ. ಈ ಯೋಗಿ ಆದಿತ್ಯನಾಥ್ 10 ವರ್ಷದಲ್ಲಿ ಮಾಡಿದ ಕೆಲಸವನ್ನು ಒಂದೇ ಒಂದು ವಾರದಲ್ಲಿ ಸಂಪೂರ್ಣವಾಗಿ ನಾಶ ಮಾಡಬಲ್ಲಂಥ ಶಕ್ತಿ ಯಾರಿಗಾದರೂ ಇದ್ದರೆ ಅದು ಅಖಿಲೇಶ್ ಯಾದವ್ಗೆ. ಈ ಅಬು ಆಜ್ಮಿ ಮೊನ್ನೆ ಒಂದು ಚುನಾವಣೆಯ ಸಂದರ್ಭದಲ್ಲಿ ಇದೇ ನಾಗಪಾಡದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ, ನಾವು 7-8 ಜನ ಮುಸಲ್ಮಾನರು ಆಯ್ಕೆಯಾಗಿ ಬಂದುಬಿಟ್ರೆ ತಾಯಿ ಹಾಲು ಕುಡ್ದಂಥ ಒಬ್ಬನೇ ಒಬ್ಬ ಹಿಂದೂ ನಮ್ಮ ಎದುರಿಗೆ ಬಂದು ಇಲ್ಲಿ ನಾವು ನೋಡೋಣ ಏನು ಮಾಡ್ತೀವಿ ನೋಡಿ ಯಾವಾಗ ಅಂತ ಹೇಳಿದ್ದ. ಆ ರೀತಿಯದಾದಂಥ ವೈಷಮ್ಯದ ಮನಸ್ಥಿತಿ ಇರುವಂಥ, ದ್ವೇಷದ ಮನಸ್ಥಿತಿ ಇರುವಂಥ ವ್ಯಕ್ತಿ. ಈಗ ಆತನಿಗೆ ಛಾವಾ ನೋಡಿ ತಡ್ಕೊಳ್ಳಿಕ್ಕಾಗಿಲ್ಲ. ಹೀಗಾಗಿ ಔರಂಗಜೇಬನನ್ನು ವಿಜೃಂಭಿಸಿ ಈತ ಮಾತಾಡ್ತಾನೆ. ಭಾಳ ಮಜಾ ಅಂದರೆ ಇದರ ಪ್ರತಿಕ್ರಿಯೆ ಉತ್ತರ ಪ್ರದೇಶದಲ್ಲಿ ನಿನ್ನೆ ಸಂಭವಿಸಿತು. ಯೋಗಿ ಆದಿತ್ಯನಾಥ್ ಈತನ ಹೆಸರು ಹೇಳಿಲ್ಲ, ಅಬು ಆಜ್ಮಿ. ಒಬ್ಬ ಸಮಾಜವಾದಿ ಪಾರ್ಟಿಲಿ ಒಬ್ಬ ದುಷ್ಟ ಔರಂಗಜೇಬನನ್ನು ಇನ್ನಿಲ್ಲದ ಹಾಗೆ ಹಾಡಿ ಹೊಗಳ್ತಾ ಇದ್ದಾನಂತೆ. ಆತನಿಗೆ ಮಹಾರಾಷ್ಟ್ರದಲ್ಲಿ ಚಿಕಿತ್ಸೆ ಕೊಡ್ಲಿಸ್ಲಿಕ್ಕೆ ಸಾಧ್ಯ ಆಗದೆ ಹೋದರೆ ನಮ್ಮ ಉತ್ತರ ಪ್ರದೇಶಕ್ಕೆ ಕಳಿಸ್ಕೊಡಿ, ಇಲ್ಲಿ ಒಳ್ಳೆಯ ಚಿಕಿತ್ಸೆ ಮಾಡಿ ಅವನು ಕಳಿಸ್ತೀವಿ, ಮೊದಲು ಸಮಾಜವಾದಿ ಪಾರ್ಟಿಯಿಂದ ಆತನನ್ನು ಉಚ್ಚಾಟನೆ ಮಾಡುವಂಥ ಕೆಲಸ ಆಗಬೇಕು ಅಂತ ಅಲ್ಲಿ ಮಾರುಧ್ವನಿ ಉತ್ತರ ಪ್ರದೇಶದಲ್ಲಿ ನಿನ್ನೆ ಆಗಿದೆ, ಮೊಳಗಿದೆ ಯೋಗಿ ಬಾಬಾ ಅವರಿಂದ. ಯೋಗಿ ಬಾಬಾ ಇಂಥವ್ರಿಗೆ ರಿಪೇರಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅವರು, ಯಾವ ರೀತಿ ರಿಪೇರಿ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಈಗ ಅಬು ಆಜ್ಮಿ ಈ ವಿಧಾನಸಭೆಯಿಂದ ಸಸ್ಪೆಂಡ್ ಆಗಿ ಹೊರಗಡೆ ಹೋಗಿದ್ದಾನೆ. ಅಖಿಲೇಶ್ ಯಾದವ್ ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಆದಂಥ ಬಹಳ ದೊಡ್ಡ ಹಲ್ಲೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.